ಟ್ರಯಲ್ ಬ್ಲಾಸ್ಟ್ನಲ್ಲಿ ಅಕ್ರಮ ಗಣಿಗಾರಿಕೆ ಲಾಭಿ ಇದೆ ಎಂದು ಮಂಡ್ಯದಲ್ಲಿ ಸಂಸದೆ ಸುಮಲತಾ ಅಂಬರೀಶ್ ಹೇಳಿಕೆ ನೀಡಿದ್ದಾರೆ. ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬೇಬಿ ಬೆಟ್ಟ ಟ್ರಯಲ್ ಬ್ಲಾಸ್ಟ್ಗೆ ಹೈಕೋರ್ಟ್ ಆದೇಶ ಇಲ್ಲದ ವಿಚಾರ ನಮ್ಮನ್ನು ದಿಕ್ಕು ತಪ್ಪಿಸುವ ಕೆಲಸ ಆಗಿದೆ. ಟ್ರಯಲ್ ಬ್ಲಾಸ್ಟ್ಗೆ ಮೊದಲಿನಿಂದಲೂ ನನ್ನ ವಿರೋಧ ಇತ್ತು. ತಜ್ಞರು ಕೇವಲ ಸರ್ವೆಗೆ ಬಂದಿದ್ದಾರೆ ಎಂದು ಡಿಸಿ ಹೇಳಿದರು. ಇವಾಗ ಯಾವುದೇ ಬ್ಲಾಸ್ಟ್ ನಡೆಯಲ್ಲ ಎಂದಿದ್ದಾರೆ. ಕೋರ್ಟ್ ಆದೇಶವೇ ಇಲ್ಲ ಎಂದ ಮೇಲೆ ತಜ್ಞರು ಬರುವ ಅವಶ್ಯಕತೆ ಏನಿತ್ತು? ಇವತ್ತಿನ ಸಭೆಯಲ್ಲಿ ಈ ವಿಚಾರ ಚರ್ಚೆ ಮಾಡ್ತೀನಿ. ತರಾತುರಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ಅಗತ್ಯ ಇಲ್ಲ. ಕೆಆರ್ಎಸ್ ಡ್ಯಾಂ ಸುತ್ತ ಗಣಿಗಾರಿಕೆ ನಿಷೇಧಿಸಿ ಹೈಕೋರ್ಟ್ ಆದೇಶ ಇದೆ, ಎಲ್ಲರೂ ಆದೇಶ ಪಾಲಿಸಬೇಕು. ಸಂಸದೆ ಸುಮಲತಾ ಪದೇ ಪದೇ ಮಂಡ್ಯ ಭೇಟಿ ವಿಚಾರವಾಗಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಅಗತ್ಯವಿದ್ದಾಗಲೆಲ್ಲ ನಾನು ಮಂಡ್ಯಕ್ಕೆ ಬಂದಿದ್ದೇನೆ. ಪಾರ್ಲಿಮೆಂಟ್ ಇದ್ದಾಗ ಮಂಡ್ಯಕ್ಕೆ ಬಂದಿಲ್ಲ. ಲೋಕಸಭಾ ಅವಧಿ ಮುಗಿತಾ ಬರ್ತಿದೆ. ಈಗ ಎಂಪಿ ಫಂಡ್ಸ್ ಬಳಸಿ ಕೆಲಸ ಆರಂಭಿಸಲಿಲ್ಲ ಎಂದರೆ ನೀತಿ ಸಂಹಿತೆ ಬರಲಿದೆ. ಆ ಕಾರಣಕ್ಕಾಗಿ ಹೆಚ್ಚೆಚ್ಚು ಮಂಡ್ಯ ಭೇಟಿ ಮಾಡಿ ಕೆಲಸ ಮಾಡ್ತಿದ್ದೇನೆ ಎಂದು ಹೇಳಿದರು.
ಅಧಿವೇಶನ ಇದ್ದಾಗ ಏನಕ್ಕೆ ಮಂಡ್ಯ ಬಂದಿಲ್ಲ ಅಂತ ಕೇಳ್ತೀರಾ, ಮಂಡ್ಯಕ್ಕೆ ಬಂದರೆ ಏನಕ್ಕೆ ಬರ್ತಾ ಇದ್ದೀರಾ ಅಂತ ಕೇಳ್ತೀರಾ. ಇದಕ್ಕೆ ನಾನು ಏನು ಆನ್ಸರ್ ಮಾಡಲಿ ಹೇಳಿ? ಇಲ್ಲ, ಅಗತ್ಯವಿದ್ದಾಗೆಲ್ಲ ನಾನು ಬರ್ತಾ ಇದ್ದೀನಿ. ನನ್ನ ಕೆಲಸ, ನನ್ನ ಏನೇನು ಕಾರ್ಯಕ್ರಮಗಳು, ನನ್ನನ್ನು ಆಹ್ವಾನಿಸೋ ಕಾರ್ಯಕ್ರಮ ಅಥವಾ ಏನಾದರೂ ಉದ್ಘಾಟನೆ, ಕೇಂದ್ರ ಸರ್ಕಾರದ ಯೋಜನೆಗಳ ಉದ್ಘಾಟನೆ, ಇಂಥದಕ್ಕೆಲ್ಲ ನಾನು ಬರ್ತಾನೆ ಇದ್ದೀನಿ. ಈಗ ಪಾರ್ಲಿಮೆಂಟ್ ಇಲ್ಲ, ಕಮಿಟಿ ಮೀಟಿಂಗ್ಸು ಇಲ್ಲ, ಅಲ್ಲೆಲ್ಲ ಈಗ ಎಲೆಕ್ಷನ್ ವಿಚಾರವಾಗಿ ಅಲ್ಲಿ ಏನು ಇದು ಯಾವುದೂ ಇಲ್ಲ. ಸೊ ಹಾಗಾಗಿ ಮಂಡ್ಯದಲ್ಲಿ ಕಾರ್ಯಕ್ರಮಗಳು ಖಂಡಿತ ಈ ಟೈಮಲ್ಲಿ ಆದಷ್ಟು. ಇನ್ನೊಂದು ಉದ್ದೇಶ ಏನು ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಈಗ ಇನ್ನೇನು ನಮ್ಮ MP term ಎಲ್ಲ ಲೋಕಸಭಾ ಟರ್ಮು ಮುಗೀತಾ ಬರುತ್ತೆ. ಅಷ್ಟರೊಳಗೆ ನಾವು ಇಷ್ಟು ವರ್ಷಗಳು ಈಗ MP ಲ್ಯಾಡ್ಸನ್ನು ಒಂದು ಫಂಡ್ಸು ಅದನ್ನು ಯೂಟಿಲೈಸ್ ಮಾಡೋದು, ಇದನ್ನೆಲ್ಲ ಒಂದು ಹಂತಕ್ಕೆ ನಾವು ಸ್ಟಾರ್ಟ್ ಮಾಡಿಲ್ಲ ಅಂದರೆ ಒಂದು ಕೋಡ್ ಆಫ್ ಕಂಡಕ್ಟ್ ಅಂತ ಬಂದಮೇಲೆ ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ ಫಂಡು. ಸೊ ಅದನ್ನು ಆದಷ್ಟು ಬಳಸಿ ಆ ಕೆಲಸಗಳಿಗೆ ಒಂದು ಚಾಲನೆ ಕೊಟ್ಟರೆ ಅಟ್ಲೀಸ್ಟ್ ಅದು ಉಪಯೋಗಕ್ಕೆ ಬರುತ್ತೆ, ಜನಕ್ಕೂ ಅದನ್ನು ಒಂದು ಅನುಕೂಲ ಆಗತ್ತೆ ಅನ್ನೋ ಒಂದು ಉದ್ದೇಶ ಇದೆ.
ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಟಿಕೆಟ್ ವಿಚಾರ ಮಾತನಾಡಿ, ಬಿಜೆಪಿ ಪಕ್ಷ ಘೋಷಣೆ ಮಾಡುವವರೆಗೂ ಯಾವುದೂ ಫೈನಲ್ ಆಗುವುದಿಲ್ಲ. ಟಿಕೆಟ್ ಸಿಗಲಿದೆ ಎಂಬ ವಿಶ್ವಾಸ ನನ್ನ ವೈಯಕ್ತಿಕ. ಆದರೆ ಪಕ್ಷದಿಂದ ಬರುವುದೇ ಅಧಿಕೃತ ಘೋಷಣೆ. ಸಂಸದೆಯಾಗಿ ಸುಮಲತಾ ಕಾರ್ಯವೈಖರಿ ನೋಡಿ ಬಿಜೆಪಿ ಟಿಕೆಟ್ ನೀಡಲಿದೆ. ಕಳೆದ ಎಂಪಿಗಳು ಹಾಗೂ ನನ್ನ ಕೆಲಸಕ್ಕೂ ವ್ಯತ್ಯಾಸ ಇದೆ. ನರೇಂದ್ರ ಮೋದಿ ಅವರ ವಿಷನ್, ಅವರು ಕೆಲಸ ಮಾಡುವ ರೀತಿ, ಅವರ ಅಭಿವೃದ್ಧಿ ಮಂತ್ರ, ಪ್ರಧಾನ ಸೇವಕ ಎಂದು ಮೋದಿ ಅವರೇ ಹೇಳ್ಕೊಳ್ತಾರೆ. ಬಿಜೆಪಿ ಪಕ್ಷದಿಂದ ಎಂಪಿ ಆದರೆ ಮೋದಿ ಅವರ ಕೈ ಬಲಪಡಿಸಿದ ಹಾಗೆ ಆಗ್ತದೆ. ಮೋದಿ ಅವರಂಥ ನಾಯಕ ಸಿಕ್ಕಿರುವುದು ನಮ್ಮ ದೇಶದ ಸೌಭಾಗ್ಯ ಎಂದು ತಿಳಿಸಿದರು.
ನೋಡಿ, ಈಗ ಪಕ್ಷದಿಂದ ಅಧಿಕೃತವಾಗಿ ಅವರೇ ಅನೌನ್ಸ್ ಮಾಡ್ತಾರೆ. ಅವ್ರು ನಮಗೂ ಏನೂ ಫಸ್ಟೇ ಡೈರೆಕ್ಷನ್ ಕೊಡೋದಿಲ್ಲ, ಅಥವಾ ಇದು ನಿಮಗೆ ಆಗಿದೆ ಇದನ್ನು ನೀವು ಯಾರಿಗೂ ಹೇಳಬೇಡಿ ಅನ್ನೋಂಥ ಮಾತನ್ನು ಯಾರೂ ಹೇಳಲ್ಲ. BJP ಪಕ್ಷ ಅಂದರೆ ಅದೊಂದು ಶಿಸ್ತಿನ ಪಕ್ಷ, ಒಂದು ನಿಯಮಗಳು ಅದೇನೇನಿರುತ್ತೋ ಅದನ್ನು ಫಾಲೋ ಮಾಡಿಕೊಂಡೇ ಅವರು ಪ್ರತಿಯೊಂದು ಹೆಜ್ಜೆಯನ್ನು ಹಾಕೋದು. ಸೊ ಟಿಕೆಟನ್ನ ಅವ್ರು ಘೋಷಣೆ ಮಾಡೋವರೆಗೂ ನಾವು ಯಾರು ಆ ರೀತಿ ಇದನ್ನು ಮಾಡಿ ಫೈನಲೈಸ್ ಮಾಡ್ಕೊಳ್ಳೋ ಒಂದು ಪ್ರಶ್ನೆಯೇ ಇಲ್ಲ.
ಇನ್ನು ನೀವು ಬೆನ್ನಿಗೆ ಕಟ್ಕೊಂಡು ಓಡಾಡೋಕೆ ರಾಕ್ಲೈನ್ ಅಲ್ಲ ಎಂಬ ಕಾಂಗ್ರೆಸ್ ಮುಖಂಡ ಡಾ.ರವೀಂದ್ರ ಹೇಳಿಕೆಗೆ ಸಂಸದೆ ಸುಮಲತಾ ಕಿಡಿಕಾರಿದ್ದಾರೆ. ಚೀಪ್ ಹೇಳಿಕೆಗಳಿಗೆ ನಾನು ಉತ್ತರ ಕೊಡಲ್ಲ. ಅವರ ಮಾತು ಅವರ ಸ್ಥಾನ ತೋರಿಸ್ತದೆ. ಎಲ್ಲವೂ ಲಿಮಿಟ್ನಲ್ಲಿರಬೇಕು. ಸಿನಿಮಾದಲ್ಲಿ ಅವಕಾಶ ಕೊಡಿ ಎಂದು ರಾಕ್ಲೈನ್ಗೆ ಸತತ ಕರೆ ಮಾಡಿದ್ದೂ ಗೊತ್ತಿದೆ. ಅವರ ಯೋಗ್ಯತೆ ಏನು ಅನ್ನೋದು ಅರ್ಥ ಮಾಡಿಕೊಳ್ಬೇಕು. ಸ್ಮಾರ್ಟ್ ಸಿಟಿ ಮಾಡೋ ವಿಚಾರದಲ್ಲಿ ಪತ್ರ ಬರೆದಿದ್ದೇನೆ. ಇಂತಿಷ್ಟು ಜನಸಂಖ್ಯೆ ಇರಬೇಕು ಎಂಬುದಿದೆ. ಸ್ಮಾರ್ಟ್ ಸಿಟಿಗೆ ಬೇಕಾದ ಮಾನದಂಡಗಳು ನಮ್ಮಲ್ಲಿಲ್ಲ. ಒಬ್ಬ ಡಾಕ್ಟರ್ ಆದವರಿಗೆ ಇದು ಗೊತ್ತಿಲ್ವಾ ಎಂದು ತಿರುಗೇಟು ನೀಡಿದರು.
ಇಂಥ ಚೀಪ್ ಹೇಳಿಕೆಗಳಿಗೆ ನಾನು ಉತ್ತರನೂ ಕೊಡಲ್ಲ. It brings down his stature ಅಷ್ಟೇ. ಎಲ್ಲಿವರೆಗೂ ಇರಬೇಕೋ ಲಿಮಿಟಲ್ಲಿ ಅಲ್ಲಿವರೆಗೂ ಮಾತಾಡಿದ್ರೆ ನಾನು ಗೌರವ ಕೊಟ್ಟು ಮಾತಾಡ್ತೀನಿ. ಅವ್ರು ಬೇರೆ ಬೇರೆ ಯಾವ ಫ್ರಸ್ಟ್ರೇಷನಲ್ಲಿ ಎಲ್ಲರ ಬಗ್ಗೆ ಮಾತಾಡಿದ್ದಾರೆ, ನಂದು ಒಂದು ಭಾಗ ಇರ್ಬೋದು. ಅವರು ಏನೋ ಪ್ರತಿಯೊಂದಕ್ಕೆ ಅವರು ಯಾವ ಹಂತದಲ್ಲಿ ಏನೇನು ಅವ್ರು ಆಸೆ ಪಟ್ಟರು ಅದು ಆಗಿಲ್ಲ ಅಂತ ಅನಿಸುತ್ತೆ. ಆ ಫ್ರಸ್ಟ್ರೇಷನಲ್ಲಿ ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಂಗಿದೆ. ಪಾಪ ನಿನ್ನೆ ಮೊನ್ನೆವರೆಗೂ ಅವರು ಒಂದು ನನ್ನ ಪಿಕ್ಚರಲ್ಲಿ ಒಂದು ಕ್ಯಾರೆಕ್ಟರ್ ಕೊಡಿ ಅಂತಲೂ ಅವರು ರಾಕ್ಲೈನ್ ಹಿಂದೆಯೇ ಬಿದ್ದು ಎಷ್ಟು ಫೋನ್ಗಳು ಮಾಡಿರೋದು ನಮಗೆ ಗೊತ್ತಿದೆ. ಅದನ್ನೆಲ್ಲ ನಾವಿಲ್ಲಿ ಡಿಸ್ಕಸ್ ಮಾಡುವಂಥ ವಿಷಯಗಳೇ ಅಲ್ಲ. ಅದಕ್ಕೆ ಅಷ್ಟು ಇಂಪಾರ್ಟೆನ್ಸು ನಾನು ಕೊಡಲ್ಲ. ಇಷ್ಟಾದರೂ ನೀವು ಕೇಳಿದ್ದಕ್ಕೆ ನಾನು ರಿಪ್ಲೈ ಮಾಡ್ತಿದ್ದೀನಿ ಹೊರತು ಇಂಥ ಒಂದು ಚೀಪ್ ಹೇಳಿಕೆಗಳನ್ನು ಯಾರಾದರೂ ಹೇಳಿದ್ರೆ ಇನ್ನು ಮುಂದೆ ನಾನು ನಿಮ್ಮಲ್ಲೇ ಮನವಿ ಮಾಡ್ತೀನಿ, don't come and ask me. ನನ್ನ ಈ ರೀತಿ ಕಮೆಂಟ್ ಯಾರೋ ಈಗ ಒಬ್ಬರು ಪಬ್ಲಿಕ್ ಲೈಫಲ್ಲಿ ಇರೋರ ಬಗ್ಗೆ ನಾವು ನೋಡ್ತೀವಿ, ಯೂಟ್ಯೂಬಲ್ಲೋ ಟ್ವಿಟರಲ್ಲೋ ಇನ್ಸ್ಟಾಗ್ರಾಮಲ್ಲೋ ಹಲವಾರು ಚೀಪ್ ಚೀಪ್ ರಿಮಾರ್ಕ್ಸ್ ಮಾಡ್ತಾರೆ. ಅದಕ್ಕೆಲ್ಲ ನಾವು ರಿಪ್ಲೈ ಮಾಡ್ತೀವಾ? ಅವರ ಮನಸ್ಥಿತಿ ಏನು, ಅವರ ಮೈಂಡ್ ಸೆಟ್ ಏನು, ಅವ್ರು ಹುಟ್ಟು ಬೆಳೆದ ವಾತಾವರಣ ಏನು, ಅಥವಾ ಅವರು ಯಾವ ಮಟ್ಟಕ್ಕೆ ಓದಿರ್ತಾರೆ ಅನ್ನೋದು ನಾವೇ ಅರ್ಥ ಮಾಡ್ಕೊತೀವಿ. ಸೊ ಅಲ್ಲಿಗೆ ಅವರ ಒಂದು ಯೋಗ್ಯತೆ ಏನು ಅನ್ನೋದು ನಾವು ಅರ್ಥ ಮಾಡಿಕೊಂಡು ಅಲ್ಲಿಗೆ ಕಟ್ ಮಾಡ್ಕೊತೀವಿ.